ನಮಸ್ಕಾರ, ನಾನು ನಿಮ್ಮ ಮಹೇಶ್. ಇಂಗ್ಲೀಷ್ ಹೇಳ್ಕೊಡ್ಬೇಕಾದ್ರೆ ಎ ಟು ಝೆಡ್ ಏನಿದೆಯೋ ಲೆಟರ್ಸು, ಅದಕ್ಕೆಲ್ಲ A for apple, B for ball ಅಂತೆಲ್ಲ ಹೇಳ್ಕೊಡ್ತಾರೆ. ನಿಜವಾಗ್ಲೂ ನಾವು ಹಾಗೆ ಮಾಡಬೇಕಾ? ನಮ್ಮ ದೇಶಭಕ್ತರು ಎಷ್ಟೆಲ್ಲ ಇದ್ದಾರೆ, ಅದರಲ್ಲಿ ನಾವು ಒಂದು ಇಂಗ್ಲೀಷ್ ಲೆಟ್ರ್ ಪ್ರಕಾರ ಹೋಗೋದಾದರೆ ನೋಡಿ, ಮೊದಲನೇದಾಗಿ ಎ ಫಾರ್ ಅಲ್ಲೂರಿ ಸೀತಾರಾಮರಾಜು. ಇವರು ಭಾರತ ಸ್ವತಂತ್ರಕ್ಕಾಗಿ ಬರೀ ಆದಿವಾಸಿ ಗುಡ್ಡಗಾಡು ಜನಾಂಗದ ಅವರ ಹಕ್ಕಿಗೋಸ್ಕರ ಪ್ರಾಣವನ್ನೇ ತೆತ್ತಂತಹ ಅಪ್ರತಿಮ ನಾಯಕ. ಇಂಥವ್ರ ಬಗ್ಗೆ ನಾವು ನಮ್ಮ ಮಕ್ಕಳಿಗೆ ಹೇಳಬೇಕು, ಇಲ್ಲ ಅಂದರೆ ವಿಷಯನೇ ಗೊತ್ತಾಗೋದಿಲ್ಲ ಅವ್ರಿಗೆ. ಇನ್ನು ಬಿ ಫಾರ್ ಅಂತಾರೆ ಭಗತ್ ಸಿಂಗ್. ಇನ್ಕ್ವಿಲಾಬ್ ಜಿಂದಾಬಾದ್ ಅಂತ ಹೇಳಿ ಎಲ್ಲ ಯುವಕರ ಹೃದಯದಲ್ಲಿ ನೆಲೆಸಿದಂಥವರು. ಇಂಥವ್ರ ಬಗ್ಗೆ ನಾವು ಹೇಳಬೇಕು. ಬರೀ ಚಿಕ್ಕ ವಯಸ್ಸಿನಲ್ಲಿ ತನ್ನ ಪ್ರಾಣವನ್ನು ತೆತ್ತಂಥವರು. ನೀನು ಶರಣಾದರೆ ನೀನು ಪ್ರಾಣ ಕೊಡ್ತೀನಿ ಅಂದರೆ ಬೇಡ ಅಂತ ಹೇಳಿದವರು ಇವರು. ಅಷ್ಟೇ ಯಾಕೆ, ಸಿ ಫಾರ್ ಚಂದ್ರಶೇಖರ್ ಆಜಾದ್. ಚಾಟಿಯ ಪ್ರತಿ ಏಟಿಗೆ ಬಾಲಕ ಆಜಾದ್ ಗರ್ಜಿಸಿದ್ದು ಭಾರತ್ ಮಾತಾ ಕಿ ಜೈ. ಇವ್ರನ್ನೂ ಕೂಡ ಬ್ರಿಟಿಷ್ ಅವರು ಹಿಡಿದಾಗ ಚಾಟಿ ಏಟು ಹೊಡಿತಾ ಇದ್ದರೆ ಭಾರತ್ ಮಾತಾ ಕಿ ಜೈ ಅಂತ ಕೂಗ್ತಾ ಇರ್ತಾರೆ. ಅಷ್ಟು ಜೋರಾಗಿರುವಂತಹ ಪವರ್ಫುಲ್ ವ್ಯಕ್ತಿ ಈತ. ಇನ್ನು ಡಿ ಅಂತ ನಾವು ಹೇಳೋದಾದರೆ ದೀಗ್ರಾ ಮದನ್ ಲಾಲ್ ಸಿಂಗ್ ದೀಗ್ರಾ. ತನ್ನ ತಾಯಿ ನಾಡು ಸ್ವತಂತ್ರ ಆಗುವವರೆಗೂ ನಾನು ತಾಯಿಯ ಗರ್ಭದಲ್ಲಿ ಮತ್ತೆ ಮತ್ತೆ ಜನಿಸುತ್ತೇನೆ ಅಂತ ಜೋರಾಗಿ ಗರ್ಜಿಸಿದಂತಹ ವ್ಯಕ್ತಿ. ಇಂಥವ್ರ ಬಗ್ಗೆ ನಮಗೆ ಸರಿಯಾಗಿ ತಿಳಿಯೋದೇ ಇಲ್ಲ. ಇವ್ರ ಬಗ್ಗೆ ಎಲ್ಲ ನಾವು ನಮ್ಮ ಮಕ್ಕಳಿಗೆ ತಿಳ್ ನಾವು ತಿಳ್ಕೊಂಡು ನಮ್ಮ ಮಕ್ಕಳಿಗೆಲ್ಲ ಹೇಳಬೇಕು. ಇನ್ನು ಇ ಫಾರ್ ಈಶ್ವರಚಂದ್ರ ವಿದ್ಯಾಸಾಗರ್. ಇವ್ರು ಯಾರಪ್ಪ ಅಂತಂದರೆ ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರಲ್ಲ. ಇವರಿಂದನೇ ಸ್ಫೂರ್ತಿ ಪಡೆದವ್ರು ಯಾರು ಅಂತ ಅಂದರೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರ ಬಗ್ಗೆ ಎಲ್ಲ ಗೊತ್ತಿದ್ದಾರೆ, ಆದರೆ ಅವರಿಗೆ ಸ್ಫೂರ್ತಿಯಾದಂಥವರು ಈಶ್ವರ್ಚಂದ್ರ ವಿದ್ಯಾಸಾಗರ್. ಇನ್ನು ಎಫ್ ಫಾರ್ ಪಗಡೆ ವಾಸುದೇವ ಬಲವಂತ ಪಗಡೆ. ಇಂಗ್ಲೀಷರನ್ನು ಓಡಿಸಿ ಸ್ವರಾಜ್ಯವನ್ನು ಗಳಿಸುವುದನ್ನು ತಿಳಿಸುತ್ತೇನೆ ಅಂತ ಶನಿವಾರ ವಾಡಕ್ಕೆ ಬನ್ನಿ ಅಂತ ಕರೆದವರು ಇವರು. ಇಂಥವ್ರ ಬಗ್ಗೆ ನಾವು ತಿಳ್ಕೊಬೇಕು. ಯಾಕೆ ಅಂತಂದರೆ ಎಲ್ಲೂ ಕೂಡ ಇದನ್ನು ನಮ್ಮ ಪಠ್ಯಪುಸ್ತಕದಲ್ಲಿ ಸೇರಿಸಿಲ್ಲ. ಇನ್ನು ಜಿ ಫಾರ್ ಗುರು ಗೋವಿಂದ್ ಸಿಂಗ್. ಒಂಬತ್ತನೇ ವಯಸ್ಸಕ್ಕೆ ಪೀಠಕ್ಕೇರಿದ್ರೂ ಹತ್ತೊಂಬತ್ತನೇ ವಯಸ್ಸಿನಲ್ಲಿಯೇ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಸಿಂಹ ಸಾಮ್ರಾಜ್ಯವನ್ನು ಆಳಿದಂತಹ ವೀರ ಧೀರ ಇವರು. ಇವ್ರ ಬಗ್ಗೆ ನಾವು ತಿಳ್ಕೊಬೇಕು. ನೆಕ್ಸ್ಟು ಎಚ್. ಎಚ್ ಅಂದರೆ ಎಚ್ ಫಾರ್ ಹನುಮಂತ ಕೊಪ್ಪದ. ಸಾವಿಗೆ ಸವಾಲೆಸೆದು ಸಿಚಿಯಾನ್ನ ವೀರಯೋಧ, ಸಿಯಾಚಿನ್ನ ವೀರಯೋಧ, ಚೀನಾ ಗಡಿಯಲ್ಲಿ ಯುದ್ಧ ಮಾಡಬೇಕಾದ್ರೆ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಹೋರಾಡಿದಂತಹ ವೀರ. ಇಂಥವ್ರ ಬಗ್ಗೆ ಹೇಳಬೇಕು. ನಮ್ಮ ಯುವಕರನ್ನ ಮಿಲಿಟ್ರಿಗೆ ಸೇರಿಸೋದಕ್ಕೆ ಎನ್ಕರೇಜ್ ಮಾಡಬೇಕು. ಇನ್ನು I for Indian National Army. ಇದೆಲ್ಲರಿಗೂ ಗೊತ್ತೇ ಇರುತ್ತೆ. ಕದಮ್ ಕದಮ್ ಬಡಾಯ ಜಯ್ ಅಂತ ಹಾಡು ಕೂಡ ಇದೆ. ನಮ್ಮ ಇಂಡಿಯನ್ ನ್ಯಾಷನಲ್ ಆರ್ಮಿ ಪ್ರಕಾರ ಸು ಯಾರು ನಮ್ಮ ಸುಭಾಷ್ ಚಂದ್ರ ಬೋಸ್ ಅವರು ನಿರ್ಮಿಸಿದ್ದು, ಭಾರತ ಸ್ವತಂತ್ರಕ್ಕಾಗಿ ಇಂಗ್ಲೀಷ್ನ ಎದುರಿಸೋದಕ್ಕೆ ಮಾಡಿದಂತಹದ್ದು. ಇನ್ನು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಬಗ್ಗೆ ಯಾರು ಎಲ್ಲರೂ ತಿಳ್ಕೊಂಡಿದ್ದೇ ಇರ್ತಾರೆ.
ಇಂದು ಯುದ್ಧ ಕೊನೆಯಾಗಬಹುದು, ನನ್ನ ಮಗನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಕಾಪಾಡಿ, ನನ್ನ ಶರೀರವನ್ನು ವಿಧರ್ಮೀಯರ ಕೈಗೆ ಸಿಗದಂತೆ ಕಾಪಾಡಿ ಅಂತ ಹೇಳಿರ್ತಾಳೆ. ಅಂಥ ವೀರರಾಣಿ ಝಾನ್ಸಿ ರಾಣಿ. ಇನ್ನು ಕಿತ್ತೂರು ರಾಣಿ ಬಗ್ಗೆ ಹೇಳಂಗೇ ಇಲ್ಲ. ಹಿಡಿಗಾಲಾದರೆ ಬದುಕುವೆವು, ಬಿಡಿಗಾಲಾದರೆ ಸಾಯುವೆವು ಅಂತ ವೀರವಾಣಿಯನ್ನು ಹೇಳಿದಂತಹ ಕಿತ್ತೂರು ರಾಣಿ ನಮ್ಮ ಕರ್ನಾಟಕದವರೇ ಆದ ಕಿತ್ತೂರು ರಾಣಿ. ಇವ್ರ ಬಗ್ಗೆ ನಾವು ನಮ್ಮ ಮಕ್ಕಳಿಗೆ ಇವರ ವೀರ ಕಥೆಗಳನ್ನು ಹೇಳ್ತಾ ಬರಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ದವರು. ಅಂದರೆ ನಮ್ಮ ಜವಾನರಿಗೆ ಮತ್ತು ರೈತರಿಗೆ ಒಂದು ಒಳ್ಳೆಯ ಉತ್ತಮವಾದ ಮರ್ಯಾದೆಯನ್ನು ಕೊಟ್ಟಂಥವರು. ಆಹಾರದಲ್ಲಿ ಸ್ವಲ್ಪ ಕಷ್ಟ ಆದಾಗ ಒಂದು ದಿನ ಉಪವಾಸ ಮಾಡ್ತೀನಿ ಅಂತ ತಾವು ಮಾಡಿದವರು. ಪಾಕಿಸ್ತಾನದ ಯುದ್ಧ ವಿರುದ್ಧ ಯುದ್ಧವನ್ನು ಸಾರಿದವರು. ಇನ್ನು ಮಂಗಲ್ ಪಾಂಡೆ, ನಿಮ್ಮ ಧರ್ಮದ ಮೇಲಾನೆ ಬನ್ನಿ, ವಂಚಕ ಶತ್ರುಗಳ ಮೇಲೆ ಆಕ್ರಮಣ ಮಾಡಿ ನಮ್ಮ ನಾಡಿನ ಸ್ವತಂತ್ರ ಗಳಿಸೋಣ ಅಂತ ಜೋರಾಗಿ ಹೇಳಿದಂತಹ ಮಂಗಲ್ ಪಾಂಡೆ ಬಗ್ಗೆ ನಾವು ಎಲ್ಲರಿಗೂ ತಿಳಿಸ್ಕೊಡ್ಬೇಕು. ಎನ್ ಫಾರ್ ನೇತಾಜಿ, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವತಂತ್ರ ಕೊಡುತ್ತೇನೆ ಅಂತ ಕ್ರಾಂತಿಕಾರಿಯಾಗಿ ದೇಶ ವಿದೇಶಗಳಲ್ಲೆಲ್ಲ ಸುತ್ತಿ ತನ್ನದೇ ಆದ ಸಾಮ್ರಾಜ್ಯ ರೈ ಸೈನ್ಯವನ್ನು ಕಟ್ಟಿದ ಇಂಗ್ಲೀಷರ ವಿರುದ್ಧ ಹೋರಾಡೋಕ್ಕೆ ಪ್ರಯತ್ನಪಟ್ಟರು. ಆದರೆ ಅವ್ರಿಗೆ ಅವಕಾಶ ಸಿಗಲಿಲ್ಲ ಅದು. ಓ ಫಾರ್ ಒನಕೆ ಓಬವ್ವ. ಓಬವ್ವ ಕಣ್ತೆರೆದು ನೋಡು, ಕಲ್ಲುಗಳು ಹಸಿರು ಮಿಡಿಯುತ್ತಿದೆ, ಒಬ್ಬ ವೀರ ವನಿತೆ ಇಲ್ಲಿ ಹುಟ್ಟಿದಳು, ತಾಯಿ ನಾಡಿಗೋಸ್ಕರ ಪರೆದ ಯುದ್ಧಕ್ಕೂ ಕೊನೆಗೂ ತ್ಯಾಗ ಮೂರ್ತಿಯಾಗಿ ಮಣ್ಣಲ್ಲಿ ಮಣ್ಣಾದಳು. ಒನಕೆ ಓಬವ್ವನ ಕಥೆನ ನೀವು ಆಗಾಗ ಮಕ್ಕಳಿಗೆ ಹೇಳ್ತಾ ಇರಿ. P for Patel, Sardar Vallabhbhai Patel. ರಾಜ್ಯಗಳ ಈ ಸಂಕೀರ್ಣ ಸಮಸ್ಯೆಯನ್ನು ನೀವೊಬ್ಬರೇ ಬಗೆಹರಿಸಲು ಸಾಧ್ಯ, ಗಾಂಧೀಜಿ. ನೋಡಿ, ಇವರಿಗಿದ್ದಂತಹ ಇಚ್ಛಾಶಕ್ತಿ ನಿಜ ಹೇಳಬೇಕು ಅಂದರೆ ಇವರೇ ನಮ್ಮ ಭಾರತದ ಮೊದಲ ಪ್ರಧಾನಿ ಆಗಬೇಕಾಗಿತ್ತು. ಹಾಗಿದ್ದರೆ ಇನ್ನು ಯಾವ ಲೆವೆಲ್ಗೆ ಹೋಗ್ತಾಯಿತ್ತು ಅಂತಂದರೆ ಹ ಹ ಹೇಳಲಿಕ್ಕಾಗಲ್ಲ. ಕ್ಯೂ ಫಾರ್ ಕ್ವೀನ್ ಅಬ್ಬಕ್ಕ. ನಾಡಿಗಾಗಿ ಹೋರಾಡಿ ಮಡಿದವರೇ ಸ್ವರ್ಗ, ದಾಸ್ಯದ ಬದುಕು ನರಕ. ಅಂದರೆ ಸ್ವತಂತ್ರವಾಗಿರಬೇಕು ನಾವು, ಬ್ರಿಟಿಷರಿಗೋಸ್ಕರ ಅವರು ಹೇಳ್ದಂಗೆ ಎಂಜಿಲ್ ಕಾಸ್ಟ್ನಿಗೋಸ್ಕರ ನಾವು ಇದ್ದರೆ ನರಕಕ್ಕಿದ್ದಂಗೆ ಸಮ ಅಂತ ಹೇಳ್ದವಳು ಈ ಅಬ್ಬಕ್ಕ. ಆರ್ ಫಾರ್ ರಾಣಾ ಪ್ರತಾಪ ಸಿಂಗ. ರಾಷ್ಟ್ರನೇ ಪೂಜಿಸಬೇಕಾದಂತಹ ಮಹಾಪುರುಷ ಈತ. ಈತನನ್ನು ನಾವು ಖಂಡಿತವಾಗಿಯೂ ನಮ್ಮ ಮಕ್ಕಳಿಗೆ ಈತನ ಕಥೆಗಳ ಬಗ್ಗೆ ಎಲ್ಲ ಹೇಳ್ತಾ ಇರಬೇಕು. ರಾಣಾ ಪ್ರತಾಪ ಸಿಂಗ ಎಂಥ ವೀರ, ಹಾಂ, ಅಬ್ಬಾ ಅಬ್ಬಾ. ಎಸ್ ಫಾರ್ ಶಿವಾಜಿ, ಹಿಂದೂ ಧರ್ಮದ ಪ್ರತಿಷ್ಠಾ ಸಿದ್ಧ ಖಡ್ಗ ಸದಾ ಸದಾವಯವ್. ನನಗೆ ಸರಿಯಾಗಿ ಓದೋಕ್ಕೆ ಬರಲಿಲ್ಲ, ಸಾರಿ ಅದಕ್ಕೆ. ಶಿವಾಜಿ ತನ್ನ ಕುಳ್ಳುಕಿದ್ರೂ ಆತನ ಧೈರ್ಯಕ್ಕೆ ಇಡೀ ಭಾರತ ದೇಶನೇ ಸಾಕ್ಷಿಯಾಗಿ ನಿಂತಿದೆ ಹಿಂದೂ ಸಾಮ್ರಾಜ್ಯಕ್ಕೆ. ಇನ್ನು ತಿಲಕ್, ಬಾಲಗಂಗಾಧರ ತಿಲಕ್, ಸ್ವರಾಜ್ಯ ನಮ್ಮ ಆಜನ್ಮ ಸಿದ್ಧ ಹಕ್ಕು, ಅದನ್ನು ನಾವು ಪಡೆದೇ ತೀರುತ್ತೇನೆ ಅಂತ ಹೇಳಿದವರು, ಘಂಟಾಘೋಷವಾಗಿ ಹೇಳಿದವರು. ಸ್ವರಾಜ್ಯ ನಮ್ಮ ಆಜನ್ಮ ಸಿದ್ಧ ಹಕ್ಕು, ಆ ಬಂದಿರುವಂತಹ ಸ್ವರಾಜ್ಯನ ಉಳಿಸ್ಕೊಳ್ಳೋ ಅಂಥ ಪ್ರಯತ್ನ ಮಾಡಿ.
ಉಧಮ್ ಸಿಂಗ್, ತಾಯ್ನಾಡಿಗಾಗಿ ಮಡಿಯುವುದೇ ಉನ್ನತವಾದ ಗೌರವ ಅಂತ ಹೇಳಿದಂತಹ ಉಧಮ್ ಸಿಂಗ್ ಬಗ್ಗೆ ನೀವು ತಿಳ್ಕೊಂಡು ನಿಮ್ಮ ಮಕ್ಕಳಿಗೆ, ನಿಮ್ಮ ಮುಂದಿನ ಜನಾಂಗಕ್ಕೆ ಹೇಳಿ. ಕೇವಲ ಪುಸ್ತಕದಲ್ಲಿ ಕೂಡ ಇದು ಸರಿಯಾಗಿ ನಮ್ಮ ಎಜುಕೇಷನ್ ಸಿಸ್ಟಮ್ನಲ್ಲಿ ಬಂದಿಲ್ಲ. ಇನ್ನು ಹೇಳಬೇಕಾದ್ರೆ ವೀರ ಸಾವರ್ಕರ್, ಹಿಂದೂ ಎಂದರೆ ಭಾರತ ವರ್ಷದ ನಿವಾಸಿ, ಅಖಂಡ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೆ ಎಲ್ಲ ಧರ್ಮಗಳು ಪಾತ್ರ ಅತ್ಯಂತ ಮಹತ್ವವಾಗಿದೆ ಅಂತ ಹೇಳಿದವರು. ಇವ್ರನ್ನ ಜೈಲಿಗೆ ಹಾಕಿದ್ದಾರೆ. ಇವ್ರ ಬಗ್ಗೆನೇ ಸುಮಾರು ಕಾಂಟ್ರವರ್ಸಿಗಳು, ವಿವಾದಗಳು ನಡೀತಾ ಇದೆ. ಇದೆಲ್ಲ ಬಿಟ್ಟು ಸ್ವತಂತ್ರ ವೀರರನ್ನು ಗೌರವಿಸೋಣ. ಡಬ್ಲ್ಯೂ ಫಾರ್ ವಾಘಾ ಬಾರ್ಡರ್, ನಾಡಿನ ರಾಷ್ಟ್ರ ಗಡಿಗೆ ನಮ್ಮದೊಂದು ನಮನ. ರಾಷ್ಟ್ರದ ಗಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೇವೆ ಸಲ್ಲಿಸುತ್ತಿರುವ ನಮ್ಮ ಸೈನಿಕರಿಗೆ ಅತಿ ದೊಡ್ಡ ನಮನ. X for ex army. Army ಬಗ್ಗೆ ನಾವು ಹೇಳಂಗೆ ಇಲ್ಲ. ಆರ್ಮಿ ನಮ್ಮ ದೇಶವನ್ನು ಸಂರಕ್ಷಿಸ್ತಾ ಇದೆ. ಬಟ್ ಒಬ್ಬ ಕ್ರೀಡಾಪಟು ಆದರೂ ಸಹ ಅದು ಆರ್ಮಿಯಿಂದ ಏನೆಲ್ಲ ಸಿಗುತ್ತೆ ಅನ್ನೋದಕ್ಕೆ ಕ್ರೀಡಾಪಟುಗಳು ಸಿಗ್ತಾರೆ, ಎಂತಹ ಅದ್ಭುತ ವ್ಯಕ್ತಿಗಳು ಇಲ್ಲಿ ಸಿಗ್ತಾರೆ. ಜಿತೇಂದ್ರ ಸಿಂಗ್, ಯ ಜಿತೇಂದ್ರ ಸಿಂಗ್ ಭಾರತದ ರಾಜಕೀಯ ಬಂದಿಗಳನ್ನು ಆಂಗ್ಲರು ನೀಡುವ ಯಾತನೆಯನ್ನು ತಪ್ಪಿಸಲು ಅರವತ್ತೊಂದು ದಿನಗಳ ಕಠೋರ ಉಪವಾಸ ಮಾಡಿ ರಾಷ್ಟ್ರಕ್ಕೆ ಪ್ರಾಣ ಅರ್ಪಿಸಿದವರು ಈ ಯಜಿತೇಂದ್ರ ಸಿಂಗ್ ದಾಸ್. ಇಂಥವ್ರ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಜಲ್ಲೆ ಲಾಲ್, ವೈರಿಗಳಿಂದ ರಾಷ್ಟ್ರವ ರಕ್ಷಿಸಿದ ದೈವ ಪುರುಷ ಇವರು. ಇವ್ರ ಬಗ್ಗೆ ನಾವು ಹೇಳಲೇಬೇಕು. ಈ ರೀತಿ ದೊಡ್ಡ ದೊಡ್ಡ ಮಹಾನರು ಮಹಾನ್ ವ್ಯಕ್ತಿಗಳ ಬಗ್ಗೆ ನಾವು ನಮ್ಮ ಮುಂದಿನ ಜನಾಂಗಕ್ಕೆ ಹೇಳಬೇಕು. ಅವರು ಕೊಟ್ಟಿದ್ದಂತಹ ನಿಸ್ವಾರ್ಥವಾಗಿ ಮಾಡಿದಂತಹ ಸೇವೆಯ ಬಗ್ಗೆ ನಮ್ಮ ಈಗಿನ ಜನಾಂಗಕ್ಕೆ ಅರಿವಿರಬೇಕು. ಅದಿಲ್ಲ ಅಂದರೆ ಏನು ಪ್ರಯೋಜನ ಹೇಳಿ? ನಾವು A for apple, B for ball ಅಂತ ಹೇಳಿಕೊಂಡು ನಮ್ಮ ವ್ಯಕ್ತಿಗತ ಬೆಳವಣಿಗೆಯನ್ನು ಕುಂಠಿತ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ.